Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಯ ಪ್ರಯುಕ್ತ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಈ ಬೆಲ್ಲದ ದೀಪಾರಾಧನೆನ ಅಥವಾ ಬೆಲ್ಲದ ಆರತಿಯನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ದೀಪಾರಾಧನೆ ಮಾಡೋದಕ್ಕೆ ಒಂದು ತಟ್ಟೆ ಬೇಕಾಗತ್ತೆ. ಅದು ಹಿತ್ತಾಳೆದಾಗಲಿ, ತಾಮ್ರದ್ದಾಗಲಿ, ಬೆಳ್ಳಿದಾಗಲಿ ಅಥವಾ ಇವಾಗ ಅಡಿಕೆ ಅದು ಎಲೆ ಬರುತ್ತೆ, ಅದನ್ನು ಕೂಡ ನೀವು ತಗೊಳ್ಬೋದು. ಹಾಗೆ ಈ ತಟ್ಟೆಗೆ ಒಂದು ಲೋಟದಷ್ಟು ಅಕ್ಕಿಯನ್ನು ಹಾಕ್ಕೊಳ್ಳಿ. ಅಕ್ಕಿಯನ್ನು ಹಾಕ್ಕೊಂಡು ಸಮತಟ್ಟಾಗಿ ಮಾಡಿ ನಂತರ ಅದ್ರ ಮೇಲೆ ಓಂ ಅಂತ ಬರೆದು ಎರಡು ಬೆಲ್ಲದ ಅಚ್ಚುಗಳನ್ನ ತಗೋಬೇಕು. ನೀಟಾಗಿರುವಂತಹ ಎರಡು ಬೆಲ್ಲದ ಅಚ್ಚುಗಳನ್ನು ತಗೊಂಡು ಅವಕ್ಕೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಇನ್ನು ಈ ದೀಪವನ್ನು ನೀವು ಮನೆಯಲ್ಲಿ ಕೂಡ ಹಚ್ಬೋದು, ಅದೇ ರೀತಿ ದೇವಸ್ಥಾನದಲ್ಲೂ ಕೂಡ ಹಚ್ಬೋದು, ಶಿವನ ದೇವಸ್ಥಾನದಲ್ಲಿ. ಇನ್ನು ಸಂಜೆ ನಾಲ್ಕೂವರೆಯಿಂದ ಏಳು ಗಂಟೆ ಸಮಯ ಈ ದೀಪ ಹಚ್ಚೋದಕ್ಕೆ ತುಂಬ ಶ್ರೇಷ್ಠ. ಇವಾಗ ಈ ಅಕ್ಕಿಯ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕ್ಕೊಂಡು ಅನಂತರ ನಾವು ಅರಿಶಿನ ಕುಂಕುಮ ಇಟ್ಟು ತಯಾರು ಮಾಡ್ಕೊಂಡಿರೋ ಅಂತ ಈ ಬೆಲ್ಲದ ಅಚ್ಚುಗಳನ್ನು ಅಕ್ಕಿ ಮೇಲೆ ಆ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡಿದ್ದೀನಿ. ಇವಾಗ ಹೂಗಳಿಂದ ಈ ದೀಪವನ್ನು ಅಲಂಕಾರ ಮಾಡ್ತಾಯಿದ್ದೀನಿ. ಜೊತೆಗೆ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಬಿಲ್ವಪತ್ರೆಯನ್ನು ಕೂಡ ಇಟ್ಟು ನಾನು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಸಿಕ್ಕಿದ್ರೆ ಇಡಿ, ಸಿಗಲಿಲ್ಲ ಅಂದರೆ ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ಹೂ ಇರುತ್ತೋ ಅದೇ ಹೂವನ್ನು ಇಟ್ಟು ನೀವು ಅಲಂಕಾರವನ್ನು ಮಾಡ್ಬೋದು. ಬಿಲ್ವಪತ್ರೆನೇ ಬೇಕು ಅನ್ನೋ ಅಗತ್ಯ ಏನಿಲ್ಲ, ಇದ್ದರೆ ತುಂಬ ಒಳ್ಳೆಯದು. ಇನ್ನು ಈ ದೀಪವನ್ನು ನೀವು ಪ್ರತಿ ಸೋಮವಾರದ ದಿನ ಹಚ್ಬೋದು, ಐದು ಸೋಮವಾರಗಳು, ಅಥವಾ ಶಿವರಾತ್ರಿ ದಿನ ಹಚ್ಚಿದ್ರೆ ಇನ್ನೂ ಶ್ರೇಷ್ಠ. ಕಾರ್ತಿಕ ಮಾಸದಲ್ಲಿ ಬರುವಂತಹ ಸೋಮವಾರಗಳು ಹಚ್ಚಿದ್ರು ಕೂಡ ಅತ್ಯಂತ ಶ್ರೇಷ್ಠ ಅಂತ ಹೇಳ್ಬೋದು. ಇವಾಗ ಈ ದೀಪಗಳಿಗೆ ತುಪ್ಪದ ಬತ್ತಿಗಳನ್ನೇ ಹಾಕಬೇಕು, ಎಣ್ಣೆ ಬತ್ತಿ ಹಾಕೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ತುಪ್ಪವನ್ನು ಆ ಹೋಲ್ ಏನಿದೆಯಲ್ಲ, ಬೆಲ್ಲದ ಆ ಹೋಲು ಅಚ್ಚು ಒಳಗಡೆ, ಅಲ್ಲಿಗೆ ತುಂಬ ತುಪ್ಪ ಹಾಕಿ ಅನಂತರ ಕೂಡ ನೀವು ತುಪ್ಪದ ಬತ್ತಿಯನ್ನು ಇಟ್ಟರೆ ಜಾಸ್ತಿ ಹೊತ್ತು ಹುರಿಯುತ್ತೆ. ನೀವು ಜಾಸ್ತಿ ಹೊತ್ತೇನು ಉರಿಯೋದು ಬೇಡ ಅನ್ನೋ ಹಾಗಿದ್ರೆ ಕೇವಲ ದಪ್ಪಗೆ ಮಾಡಿರುವಂತಹ ತುಪ್ಪದ ಬತ್ತಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ನೆನೆಸಿ ಹಾಕಿದ್ರೂ ಕೂಡ ಸಾಕು. ಆನಂತರ ಬೇರೆ ಹೂವಿನಿಂದ ಅಲಂಕಾರ ಮಾಡಿದ್ದೀನಿ. ಜೊತೆಗೆ ಇವಾಗ ಅಗರಬತ್ತಿಯಿಂದ ಈ ದೀಪವನ್ನು ಹಚ್ಕೋತಾ ಇದ್ದೀನಿ. ಅಗರಬತ್ತಿಯಿಂದ ಹಚ್ಚಬೇಕು ಅಥವಾ ಏಕಾರ್ತಿಯಿಂದ ಹಚ್ಚಬೇಕು. ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಈ ದೀಪವನ್ನು ಹಚ್ಚಬಾರ್ದು. ಈ ದೀಪವನ್ನು ಹಚ್ಚುವಾಗ ಸಂಕಲ್ಪವನ್ನು ಹೇಳ್ಕೊಂಡು ಹಚ್ಚಬೇಕು. ಅಂದರೆ ನೀವು ಯಾವ ಕೆಲಸ ಆಗಲಿ ಅಂತ ಈ ದೀಪ ಹಚ್ಚುತ್ತಾ ಇದ್ದೀರಾ, ಅಥವಾ ಮನೆ ಮಂದಿಗೆ ಆಯಸ್ಸು ಆರೋಗ್ಯ ಹೆಚ್ಚಲಿ ಅಂತ ಈ ದೀಪ ಹಚ್ಚುತ್ತಾ ಇದ್ದೀರಾ, ಎಲ್ಲವನ್ನು ಕೇಳಿಕೊಂಡು ಈ ದೀಪವನ್ನು ಹಚ್ಚಿ ಅನಂತರ ದೀಪವನ್ನು ಪೂಜೆ ಮಾಡಬೇಕು. ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಿಸಿ ಧೂಪವನ್ನು ಮಾಡಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು, ಶಿವನನ್ನು. ಅನಂತರ ಈ ದೀಪ ಎಲ್ಲ ತಣ್ಣಗಾದ ನಂತರ ಬೆಲ್ಲವನ್ನು ಅಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ, ಇವೆರಡು ಬೆಲ್ಲ ಅಕ್ಕಿಯನ್ನು ಸೇರಿಸಿ ಯಾವುದಾದ್ರೂ ಹಸುವಿಗೆ ಅಥವಾ ಗೋವಿಗೆ ತಿನ್ನಿಸ್ಬೇಕಾಗತ್ರೆ ತುಂಬ ಒಳ್ಳೆಯದು. ಅವತ್ತಿನ ದಿನವೇ ನಿಮಗೆ ತಿನ್ಸೋಕ್ಕಾಗಲಿಲ್ಲ ಅಂತಂದರೆ ಒಂದು ಕವರ್ನಲ್ಲಿ ಹಾಕಿ ಎತ್ತಿಟ್ಟು ಅನಂತರ ಮಾರನೇ ದಿನ ಕೂಡ ನೀವು ಈ ಬೆಲ್ಲ ಅಕ್ಕಿಯನ್ನು ತಗೊಂಡೋಗಿ ಹಸು ಎಲ್ಲಿರುತ್ತೋ ಅಲ್ಲಿ ತಿನ್ನಿಸ್ಬಿಟ್ಟು ಬರ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಶಿವರಾತ್ರಿಯ ಪ್ರಯುಕ್ತ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಈ ಬೆಲ್ಲದ ದೀಪಾರಾಧನೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.